ದಯಾಘನ ಶ್ರೀ ಗವಿಸಿದ್ದೇಶನನ್ನ ಎನ್ನ ಹೃದಯಾಂತರಾಳದೆ ನೆನೆದು ಪರಮಪೂಜ್ಯರುಗಳಲ್ಲಿ ಹಾಗೂ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿ. ಒಂದು ಪಕ್ಷಿ ಇರ್ತದ, ಪಕ್ಷಿ ಅದು ಹಾರ್ಕೊಂತ ಬಂದು ಒಂದು ಗಿಡದ ಮೇಲೆ ಕುಂದಿರ್ತದ. ಅದು ಹಾರ್ಕೊಂತ ಬಂದು ಗಿಡದ ಮೇಲೆ ಕುಂತು ತನ್ನ ಅದ್ಭುತವಾದ ಧ್ವನಿಯಿಂದ, ಮಧುರ ಧ್ವನಿಯಿಂದ ಸುಮ್ಮನೆ ಹಾಡ್ತದ. ಹಾಡ್ಕೊಂತ ಹಾಡ್ಕೊಂತ ಪಕ್ಷಿ ತನ್ನನ್ನು ತಾ ಮರಿತದ. ಆ ಪಕ್ಷಿಯ ಹಾಡ ಕೇಳ್ಕೊಂತ ಕೇಳ್ಕೊಂತ ಗಿಡ ತನ್ನನ್ನು ತಾ ಮರಿತದ. ಆಶ್ಚರ್ಯ ಏನಂದ್ರ, ಪಕ್ಷಿ ಹಾರ್ಕೊಂತ ಬಂದು ಕುಂತಾಗ ಗಿಡ ಕೇಳಿಲ್ಲ, ನೀ ಇಲ್ಯಾಕೆ ಬಂದು ಕುಂತಿ ಅಂತ, ನೀ ಯಾಕೆ ಕೇಳಿ ಕುಂತಿ ಅಂತ ಗಿಡ ಕೇಳಿಲ್ಲ ಪಕ್ಷಿಗೆ. ಸುಮ್ಮನೆ ಪಕ್ಷಿ ಬಂದದ, ಗಿಡದ ಮೇಲೆ ಕುಂತದ, ತನ್ನ ಮಧುರವಾದ ಧ್ವನಿಯಿಂದ ಹಾಡ್ಯಾದ. ಹಾಡ್ಕೊಂತ ಹಾಡ್ಕೊಂತ ಪಕ್ಷಿ ತನ್ನನ್ನು ತಾ ಮರೆತದ. ಆ ಪಕ್ಷಿಯ ಹಾಡು ಕೇಳ್ಕೊಂತ ಕೇಳ್ಕೊಂತ ಗಿಡ ತನ್ನನ್ನು ತಾ ಮರೆತದ. ಆಶ್ಚರ್ಯ ಏನಂದ್ರೆ ಗಿಡ ಕೇಳಿಲ್ಲ ಪಕ್ಷಿಗೆ, ನೀ ಇಲ್ಯಾಕೆ ಬಂದು ಕುಂತಿಯಪ್ಪ ಅಂತ. ಅದೇ ಹೊತ್ತೊಂಟು ಮುಂಜಾನೆ ಕಟ್ಟಿ ಮೇಲೆ, ನಮ್ಮ ಮನೆ ಕಟ್ಟಿ ಮೇಲೆ ಯಾರನ್ನ ಬಂದು ಕುಂತ್ರಂದ್ರ ನಮ್ಮ ಜಗಳ ಶುರುವಾಗ್ಯಾವ, ನೀವು ಇಲ್ಯಾಕೆ ಬಂದು ಕುಂತ್ರಿ ಅಂತ. ಹೌದಲ್ಲ? ಅಂದ್ರೆ ಒಂದು ಪಕ್ಷಿ, ಒಂದು ಗಿಡ ಮತ್ತು ನಾವು ಎಲ್ಲರೂ ಇದೇ ಭೂಮಿ ಮೇಲೆ ಬದುಕಕತ್ತೀವಿ. ಮತ್ತು ನಮ್ಮ ಬದುಕು ಯಾಕೆ ಒಂದು ಪಕ್ಷಿಯ ಬದುಕಿನ ಥರ ಇಲ್ಲ, ಒಂದು ಗಿಡದ ಬದುಕಿನ ಥರ ಯಾಕೆ ನಮ್ಮ ಬದುಕಿಲ್ಲ? ಸುಮ್ಮನೆ ವಿಚಾರ ಮಾಡ್ಬೇಕಲ್ಲ. ಅವು ಎಷ್ಟು ಅದ್ಭುತವಾಗಿ ಬದುಕಕತ್ತವ, ಮತ್ತು ನಮ್ಗೆ ಯಾಕೆ ಬದುಕೋದಕ್ಕೆ ಆಗ್ತಾ ಇಲ್ಲ? ಆಶ್ಚರ್ಯ ಅಂದ್ರೆ ಎಲ್ಲರೂ ಬದುಕುತ್ತಿರುವುದು ಇದೇ ಭೂಮಿ ಮೇಲೆ, ಹೌದಲ್ಲ? ಆ ಪಕ್ಷಿಗಳಿಗೆ, ಆ ಗಿಡಗಳಿಗೆ ಇರುವ ಗಾಳಿ, ಬೆಳಕು, ನೀರು ಎಲ್ಲವೂ ಒಂದೇ, ನಮಗಿರೋದು ಒಂದೇ. ಮತ್ತು ಹಿಂಗಿದ್ದ ಮೇಲೆ ಅವುಗಳ ಬದುಕಿನ ಥರ ನಮ್ಮ ಬದುಕು ಯಾಕಿಲ್ಲ? ಸುಮ್ಮನೆ ಚಿಂತನೆ ಮಾಡ್ಬೇಕಲ್ಲ. ಅವು ಯಾಕೆ ಅದ್ಭುತವಾಗಿ ಬದುಕ್ತವ, ನಮಗೆ ಯಾಕೆ ಆಗ್ತಾ ಇಲ್ಲ? ನಮಗೆ ಯಾಕೆ ಆಗ್ತಾ ಇಲ್ಲ ಅಂದ್ರೆ ಆ ಪಕ್ಷಿ, ಆ ಗಿಡ ಈ ನಿಸರ್ಗದ ಸತ್ಯವನ್ನು ಒಪ್ಪಿಕೊಂಡು ಬದುಕಾಕತ್ತವು. ಆ ಸತ್ಯ ಮನುಷ್ಯನಿಗೆ ಗೊತ್ತಿಲ್ಲ. ಹಂಗಾದ್ರೆ ಅವುಗಳಿಗೆ ಗೊತ್ತಿರುವಂಥ ಸತ್ಯ ಯಾವುದು? ಆ ಸತ್ಯವನ್ನು ನಾವು ತಿಳ್ಕೋಬೇಕಲ್ಲ. ಆ ಒಂದು ಪಕ್ಷಿ, ಆ ಒಂದು ಗಿಡ ಅದ್ಭುತವಾಗಿ ಬದುಕಕತ್ತವಂದ್ರೆ ಈ ನಿಸರ್ಗದ ಸತ್ಯವನ್ನು ಒಪ್ಪಿಕೊಂಡು ಬದುಕಕತ್ತವ. ಹಂಗಾದ್ರೆ ಆ ನಿಸರ್ಗದ ಸತ್ಯ ಯಾವುದು? ಆ ನಿಸರ್ಗದ ಸತ್ಯ ಯಾವುದಂದ್ರೆ, ದೇವನ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ನಾವುಗಳೆಲ್ಲ. ಈ ಸತ್ಯವನ್ನು ತಿಳ್ಕೊಂಡು ಬದುಕಾಕತ್ತವು, ಅದಕ್ಕೆ ಅದ್ಭುತವಾಗಿ ಬದುಕಾಕತ್ತವು. ನಾವು ಕೂಡ ಆ ಸತ್ಯವನ್ನು ತಿಳ್ಕೊಬೇಕಲ್ಲ. ದೇವನ ಮನೆ ಇದು ಈ ಜಗವೆಲ್ಲ. ಈ ಜಗತ್ತೇನಿದೆ ಇದು ದೇವ ಕಟ್ಟಿದ ಮನೆ ಇದು, ಇದು ದೇವ ತಯಾರ ಮಾಡಿದ ಅದ್ಭುತವಾದ ಮನೆ ಇದು. ಹಂಗಾದ್ರೆ ಇಲ್ಲಿ ಮಾಲೀಕ ಯಾರು? ಹೌದಲ್ಲ? ಜಗತ್ತೇನು ತಿಳ್ಕೊಂಡೈತಿ? ನಾವ ಮಾಲೀಕರಂತ ನಾವು ತಿಳ್ಕೊಂಡ್ವಿ. ಮುಂಜಾನೆ ಗಂಡ TV remote ತಗೊಂಡು ನ್ಯೂಸ್ ಹಚ್ಕೊಂಡು ಕುಂದಿರ್ತಾನ. ಅವ ಏನಂತಾನ? ನಾ ಮಾಲೀಕ ಅಂತಾನ. ಹೆಣತಿ ಬರ್ತಾಳ, ಗಂಡನ ಕೈಯನ್ ರಿಮೋಟ್ ಕಸ್ಕೊಂತಾಳ, ಧಾರಾವಾಹಿ ಹಚ್ಕೊಂಡು ಕುಂದಿರ್ತಾಳ. ಆಕಿ ಅಂತಾಳ, ನಾನು ಓನರ್ ಅದೀನಿ. ಮಗ ಬರ್ತಾನ, ತಾಯಿ ಕೈಯನ್ ರಿಮೋಟ್ ಕಸ್ಕೊಂತಾನ, ಚಿಂಟು TV ಹಚ್ಕೊಂಡು ಕುಂದಿರ್ತಾನ. ಅವ ಅಂತಾನ, ನಾನು ಮಾಲಕ್ ಅದೀನಿ. ಹೌದಲ್ಲ? ವಾಸ್ತವದೊಳಗೆ ಯಾರು ಮಾಲಕರಿಲ್ಲಿ? ನಾವು ಯಾರೂ ಮಾಲಕರಿಲ್ಲ. ಯಾಕಂದ್ರೆ ದೇವನ ಮನೆ ಇದು, ದೇವ ತಯಾರ ಮಾಡಿದ ಮನೆ ಇದು, ಇಲ್ಲಿ ನಾವ್ಯಾರು ಮಾಲಕರಲ್ಲ. ಹಂಗಾದ್ರೆ ಯಾರು ಮಾಲಕರು? ಈಗ ನೋಡ್ರಿ, ಹಳ್ಳಿ ಒಳಗೆ ಒಬ್ಬ ಶ್ರೀಮಂತ ಇರ್ತಾನ, ಅವನಿಗೆ 100-200 ಎಕರೆ ಹೊಲ ಇರ್ತದ. ಅವ ಏನ್ ಮಾಡ್ತಾನಂದ್ರ ಆ 100-200 ಎಕರೆ ಹೊಲ ನೋಡ್ಕೊಳ್ಳೋ ಸಂಬಂಧ ಕೆಲಸಕ್ಕಂತ ಒಬ್ಬ ಮ್ಯಾನೇಜರ್ನ ಇಟ್ಕೊಂಡಿರ್ತಾನೆ. ಹಳ್ಳ್ಯಾಗ ಮ್ಯಾನೇಜರ್ ಅನ್ನಲ್ಲ, ಮುನಿಮ್ ಅಂತ ಕರೀತಾರ. ಆ ಮುನಿಮನ್ನ ಅದನ್ನೆಲ್ಲ ನೋಡ್ಕೊಳ್ಳೋ ಸಂಬಂಧ ಇಟ್ಕೊಂಡಿರ್ತಾನೆ. ಆಶ್ಚರ್ಯ ಅಂದ್ರ ಆ ಮುನಿಮನ್ ಕೈಯಾಗ ಟ್ಯಾಕ್ಟರ್ ಇರ್ತಾವ, ಎತ್ತುಗಳು ಇರ್ತಾವ, ಗಳೆ ಇರ್ತದ. ಆ 200 ಎಕರೆ ಹೊಲದ ಕಾಗದ ಪತ್ರ ಎಲ್ಲವೂ ಮುನಿಮನ್ ಕೈಯಾಗ ಇರ್ತದ. ಆಶ್ಚರ್ಯ ಏನಂದ್ರ ಊರನವ್ರು ಯಾರನ್ನ ಆ ಮುನಿಮಗ್ ಕೇಳಬೇಕು, ಇವತ್ತೊಂದಿನ ನಿಮ್ಮ ಎತ್ತುಗಳು ಕೊಡಪ್ಪ, ಇವತ್ತೊಂದಿನ ನಿಮ್ಮ ಟ್ಯಾಕ್ಟರ್ ಕೊಡಪ್ಪ ಅಂತ ಕೇಳಬೇಕು. ಅವಾಗ ಏನಂತಾನವ? ಏ ತೊಗೊಂಡೋಗ್ರಿ ಅಂತಾನೇನು? ಇಲ್ಲ. ಯಾರನ ಊರನವರು ಇವತ್ತೊಂದಿನ ನಿಮ್ಮ ಟ್ಯಾಕ್ಟ್ರ್ ಕೊಡಪ್ಪ ಅಂದಾಗ ಆ ಮುನಿಮ್ ಏನಂತಾನ? ನಮಗೇನು ಗೊತ್ತ್ರಿ, ನಮ್ಮ ಮಾಲಕ್ರಿಗೆ ಗೊತ್ತಂತಾನ. ಹೌದಲ್ಲ? ಎಷ್ಟು ಆಶ್ಚರ್ಯ! ಅವನ ಕೈಯಾಗ ಟ್ಯಾಕ್ಟರ್ ಅದಾವ, ಅವನ ಕೈಯಾಗ ಎತ್ತುಗಳದಾವ. ಆದ್ರೆ ಎತ್ತುಗಳು ಕೊಡು, ಟ್ಯಾಕ್ಟರ್ ಕೊಡು ಅಂದಾಗ ಮುನಿಮ್ ಏನಂತಾನ? ನಮಗ್ ಗೊತ್ತಿಲ್ರಿ, ನಮ್ಮ ಮಾಲಕ್ರಿಗೆ ಗೊತ್ತಂತಾನ. ಅಂದ್ರ ಅವ ಹೆಂಗ ಬದುಕ್ತಾನ ಅಂದ್ರ ಆ ಮುನಿಮನ ಕೈಯಾಗ ಬರೇ ಟ್ಯಾಕ್ಟರ್ ಕೀಲಿ ಇರ್ತದ, ಆ ಮುನಿಮನ ಕೈಯಾಗ ಬರೇ ಟ್ಯಾಕ್ಟರ್ ಕೀಲಿ ಇರ್ತದ. ಆದ್ರೆ ತಲೆಯಾಗ ಏನಿರ್ತದ? ಇವುಗಳಿಗೆ ನಾ ಮಾಲಕ ಅಲ್ಲ ಅನ್ನುವ ಸತ್ಯ ತಲೆಯಾಗಿರ್ತದ. ಹೌದಲ್ಲ? ನಾವು ಕೂಡ ಹಂಗ ಬದುಕ್ಬೇಕಲ್ಲ. ಅಂದ್ರ ಈ ಭೂಮಿಯ ಮೇಲೆ ನಿಜವಾದ ಮಾಲೀಕ ಯಾರು ಅಂದ್ರೆ ನಾವ್ಯಾರು ಅಲ್ಲ, ಆ ದೇವ ನಿಜವಾದ ಮಾಲೀಕ. ಯಾಕಂದ್ರ ಮಾಲೀಕ ಮಾಲೀಕ ಅಂತ ಯಾರಿಗೆ ಕರೀತಾರ? ಯಾರು ಹೇಳಿದಂಗೆ ಎಲ್ಲವೂ ನಡೀತೈತೋ ಅವನಿಗೆ ಮಾಲೀಕ ಅಂತಾರ. ನಾವು ಹೇಳಿದಂಗೆ ಯಾವುದು ನಡೆಯೋದಿಲ್ಲ, ಅದಕ್ಕೆ ನಾವ್ಯಾರು ಮಾಲೀಕರಲ್ಲ. ತೇನ ವಿನಃ ತೃಣಮಪಿ ನ ಚಲತಿ ಅಂತ ಹೇಳ್ತಾರೆ. ಅಂದ್ರೆ ಭೂಮಿಯ ಮೇಲೆ ಭಗವಂತನ ಅಪ್ಪಣೆ ಇಲ್ಲದೆ ಒಂದು ಹುಲ್ಲು ಕಡ್ಡಿನೂ ಕೂಡ ಅಲುಗಾಡಂಗಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಈ ಭೂಮಿಯ ಮೇಲೆ ನಾವ್ಯಾರು ಮಾಲೀಕರಲ್ಲ. ಹಂಗಂದ್ರೆ ನಾವ್ಯಾರು? We are not the owners on this earth, we are just a users, we are just a visitors. ನಾವ್ಯಾರು ಈ ಭೂಮಿಯ ಮೇಲೆ ಮಾಲೀಕರಲ್ಲ. ಹಂಗಾದ್ರೆ ನಾವು ಹೆಂಗಿರ್ಬೇಕು? ನಾವ್ಯಾರು? ಬಾಡಿಗೆದಾರರು ನಾವುಗಳೆಲ್ಲ. ನಾವು ಸುಮ್ಮನೆ ಒಂದು 3 ದಿನ ಬಾಡಿಗೆ ಇರಾಕ ಬಂದಂಥವ್ರು ನಾವು, ಹೌದಲ್ಲ? ಈ ಜಗತ್ತಿನೊಳಗೆ ಸುಮ್ಮ ಬಾಡಿಗೆ ಇರಾಕ ಬಂದ ಬಾಡಿಗೆದಾರರು ನಾವು. ಮತ್ತು ಬಾಡಿಗೆದಾರರು ಹೆಂಗಿರ್ಬೇಕು? ನಾವು ನಕ್ಕೋಂತಿರ್ಬೇಕು, ಪ್ರೇಮದಿಂದ ಇರ್ಬೇಕು, ಭಾಳ ತಲೆ ಕೆಡಿಸ್ಕೋಬಾರ್ದು, ಭಾಳ ಚಿಂತೆ ಮಾಡಬಾರ್ದು, ನಕ್ಕೋಂತಿರ್ಬೇಕು ಈ ಭೂಮಿ ಮೇಲೆ, ಹೌದಲ್ಲ? ನಮ್ದು ಹಂಗಲ್ಲ. ಮುಂಜಾನೆ ಎದ್ವಿ ಅಂದ್ರೆ ಹಣಿಗೆ 16 ಗಂಟೆ ಹಾಕೊಂಡು ಹೇಳ್ತೀವಿ ನಾವು, ಹೌದಲ್ಲ?
ಹಣಿಗೆ 16 ಗಂಟು ಹಾಕೊಂಡು ಹೇಳಬಾರ್ದು, ಮನಸ್ಸಿನಲ್ಲಿರುವ ಗಂಟುಗಳು ಬಿಡಿಸ್ಕೊಂತ ಹೇಳ್ಬೇಕು. ನಾವು ಹಣಿಗೆ 16 ಗಂಟು ಹಾಕೊಂಡು ಬದುಕಬಾರ್ದು, ನಮ್ಮ ಬದುಕಿನಲ್ಲಿರುವ ಗಂಟುಗಳನ್ನು ಬಿಡಿಸ್ಕೊಂತ ಬದುಕಬೇಕು. ಎಲ್ಲ ಗಂಟುಗಳು ಬಿಟ್ಟು ಹೋಗ್ತಾವೆ ಖರೆ, ಆದ್ರೆ ಒಂದು ಗಂಟು ಮಾತ್ರ ಬಿಡಿಸೋಕ್ಕಾಗಲ್ಲ. ಯಾವುದು? ಗಂಡ್ಮಕ್ಳಿಗೆ ಹೆಂಡತಿ ಅನ್ನುವ ಗಂಟು ಬಿಡಿಸೋಕ್ಕಾಗಲ್ಲ, ಹೆಣ್ಮಕ್ಳಿಗೆ ಗಂಡ ಅನ್ನುವ ಗಂಟು ಬಿಡಿಸೋಕ್ಕಾಗಲ್ಲ, ಹೌದಲ್ಲ? ಅದಕ್ಕೆ ನೋಡ್ರಿ, ಲಗ್ನದಾಗ ಏನು ಮಾಡ್ತಾರ, ಅವಕ್ಕ ನಿಮ್ಗೆ ಕೂಡಿ ಆ ಬಟ್ಟೆ ಇರ್ತದಲ್ಲ, ಆ ಬಟ್ಟೆ ಹಿಂಗೆ ಕಟ್ತಾರ. ಅವ್ರದೊಂದು ಬಟ್ಟೆ ನಿಮ್ದೊಂದು ಬಟ್ಟೆ ತೊಗೊಂಡು ಕಟ್ತಾರ. ಕಟ್ಟಿ ಹೇಳ್ತಾರೆ ಏನಂತ, ಇದು ಬ್ರಹ್ಮಗಂಟು ಅಂತಾರೆ, ಹೌದಲ್ಲ? ಮತ್ತು ಬ್ರಹ್ಮಗಂಟು ಅಂತಾರೆ ಖರೆ, ನೀವು ಮುಂದೆ ಲಗ್ನ ಆದ್ಮೇಲೆ ಸ್ವಲ್ಪ ವರ್ಷ ಆದ್ಮೇಲೆ ಅವರನ್ನು ಇವರು ಪರಿಚಯ ಮಾಡಿಸುವಾಗ, ಇವರನ್ನು ಅವರು ಪರಿಚಯ ಮಾಡಿಸುವಾಗ ಏನಂತೀರಿ? ಇದು ನಮ್ಮ ಪಾಲಿನ ಬ್ರಹ್ಮಗಂಟು ರೀ ಅಂತೀರೇನು? ಇಲ್ಲ, ಎಲ್ಲಿದ್ ಗಂಟು ಬಿತ್ತೋ ಮಾರಾಯ ಇದು ನಮಗ, ಹೌದಲ್ಲ? ಎಲ್ಲಿದ್ ಗಂಟು ಬಿತ್ತಪ್ಪ ಇದು ಅಂತಾರೆ, ಹೌದಲ್ಲ? ಅಂದ್ರೆ ಒಬ್ಬಕ್ಕಿ ಹೆಣತಿದ್ಲಂತ, ಗಂಡನ ಜೊತೆ ಜಗಳ ಮಾಡಿದ್ಲು. ಓಣೆನವ್ರೆಲ್ಲ ಬಂದು ಕೇಳಿದ್ರು, ಯಾಕವ್ವ ಏನಾಗೈತಿ? ಆಕಿ ಅಂದ್ಲು, ಇಲ್ರಿ ಇವತ್ತು ನಮ್ಮದು 5ನೇ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿ ಅಂದ್ಲು. ಮಂದಿ ಅಂದ್ರು, ಇವತ್ತರ ಸ್ವಲ್ಪ ಅದಕ್ಕೆ ನೆಮ್ಮದಿಯಿಂದ ಇರಕ್ಕೆ ಬಿಡವ ಅಂದ್ರು. ಆಕಿ ಅಂದ್ಲಿ, ಅದಕ್ಕಲ್ರಿ ನಾ ಜಗಳ ಮಾಡಕತ್ತಿದ್ದ. ಮತ್ತೆ ಯಾಕೆ ಜಗಳ ಮಾಡಕತ್ತಿ? ಪ್ರತಿ ವರ್ಷ ವೆಡ್ಡಿಂಗ್ ಆ್ಯನಿವರ್ಸರಿ ಬರ್ತದ, ನನ್ನ ಗಂಡ ಮೊದಲನೇ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಅಷ್ಟೇ ಚಲೋ ಗಿಫ್ಟ್ ಮದುವೆ ಆದ್ಮೇಲೆ ವರ್ಷ ವರ್ಷ ವೆಡ್ಡಿಂಗ್ ಆ್ಯನಿವರ್ಸರಿ ಬರ್ತದೆ. ಮತ್ತು ನೀವು ನೋಡಿದ್ರೆ ಜೀವನದಾಗ ಒಮ್ಮೆ ಬರ್ತದೆ ಅಂತೀರಲ್ರಿ, ಹೆಂಗಿದು? ಅವಾಗ ಗಂಡ ಹೇಳಿದಂತ, ಲಗ್ನ ಆದ್ಮೇಲೆ ಫಸ್ಟ್ ವರ್ಷ ಏನು ಬರ್ತದಲ್ಲ ಅದು ಅಷ್ಟೇ ಆ್ಯನಿವರ್ಸರಿ ಅಂದವ. ಮತ್ತು ಉಳ್ಕಿದ್ದು ಎಲ್ಲ ಬರ್ತಾವಲ್ರಿ ವರ್ಷ ವರ್ಷ, ಅವು ಏನಂತ ಕೇಳಿದ್ರು ಊರನ ಮಂದಿ. ಅವಾಗ ಗಂಡಂದ, ಲಗ್ನ ಆದ್ಮೇಲೆ ಫಸ್ಟಿಗೆ ಏನು ಬರ್ತದಲ್ಲ, ಫಸ್ಟ್ ವರ್ಷ ಏನು ಬರ್ತದಲ್ಲ ಅದು ಅಷ್ಟೇ ಆ್ಯನಿವರ್ಸರಿ. ನೆಕ್ಸ್ಟ್ ಏನು ಬರ್ತಾವಲ್ಲ ಅದು ಆ್ಯನಿವರ್ಸರಿ ಅಲ್ಲ, ನೆಕ್ಸ್ಟ್ ಬರೋವು ಆ್ಯನಿವರ್ಸರಿ ಅಲ್ಲ, ಮಗು ಸುಸು ಮಾಡೈತಿ ನೆಲ ವರ್ಸ್ರಿ, ನಮಗೆ ತಲೆ ನೋಯ್ತದ ಜಂಡು ಬಾಮ್ ವರ್ಸ್ರಿ, ಹೌದಲ್ಲ? ಅಂದ್ರ ಫಸ್ಟಿಗೆ ಅಷ್ಟೇ ಆ್ಯನಿವರ್ಸರಿ, ಆಮೇಲೆ ಜೀವನ ಪೂರ್ತಿ ನೆಲ ವರ್ಸ್ರಿ, ಹಣಿಗೆ ಜಂಡು ಬಾಮ್ ವರ್ಸ್ರಿ, ಹೌದಲ್ಲ? ಒಬ್ಬಕ್ಕಿ ಹೆಣತಿ ಗಂಡಗೆ ಭಾಳ ಜೀವ ತಿಂತಿದ್ಲಂತ, ಗಂಡಗೆ ಭಾಳ ಕಾಡ್ತಿದ್ಲಂತ. ನಮ್ಮ ಯಜಮಾನ್ ಮನುಷ್ಯರೆಲ್ಲ ಕುಂತಾರ, ಅವ್ರ ಮನಸ್ನ್ಯಾಗ ಅನ್ಕೊಂತಾರ, ಯಪ್ಪ ಹೆಣತಿ ಭಾಳ ಕಾಡ್ತಾಳ ಅಂತ ಅನಬಾರ್ದು, ಸೆಂಟೆನ್ಸ್ ತಪ್ಪಾಗ್ತದ, ಹೌದಲ್ಲ? ಹೆಣತಿ ಭಾಳ ಕಾಡ್ತಾಳ ಅಂತ ಅನಬಾರ್ದಪ್ಪ, ಸೆಂಟೆನ್ಸ್ ತಪ್ಪಾಗ್ತದೆ. ಯಾಕಂದ್ರೆ ಭಾಳ ಕಾಡ್ತಾಳ ಅಂತಂದ್ರೆ ಸಾಕು, ಬ್ರಾಕೆಟ್ನಾಗ ಹೆಣತಿನೇ ಇರ್ತಾಳ ಅಂತ ನಮ್ಗೆ ಗೊತ್ತಾಗ್ತದೆ, ಹೌದಲ್ಲ?
ಹೆಂಡತಿ ಭಾಳ ಜೀವ ತಿಂತಿದ್ಲು ಗಂಡಗ. ಆಕಿ ಬರೇ ಗಿಫ್ಟ್ ಕೇಳಿದ್ಲು, ತಿಂಗಳದಾಗ ಒಂದು ಗಿಫ್ಟ್ ಕೊಡಿಸ್ಬೇಕವ. ಅವನಿಗೂ ಸಾಕಾಯ್ತು. ಒಮ್ಮೆ ಕೇಳ್ದ ಹೆಂಡತಿಗೆ, ಏನಿದು ಬರೇ ತಿಂಗಳಿಗೆ ಒಮ್ಮೆ ಗಿಫ್ಟ್ ಕೇಳ್ತಿಯಲ್ಲ? ಆಕಿ ಅಂದ್ಲು, ನಾ ಏನ್ ಬೇಕಂತ ಕೇಳಂಗಿಲ್ಲ, ನೀವು ಕೊಡಿಸಿದ ಗಿಫ್ಟ್ ಬಾಳ್ಕಿ ಬರಂಗಿಲ್ಲ, ಅಂದ್ರೆ ತಾಳ್ಕಿ ಬರಂಗಿಲ್ಲ ನೀವು ಕೊಡಿಸಿದ ಗಿಫ್ಟ್, ಅದಕ್ಕೆ ಕೇಳ್ತೀನಿ. ಗಂಡಂದ, ಮತ್ತೆ ಏನು ಕೊಡಿಸ್ಬೇಕು ನಾನು, ಎಂಥ ಗಿಫ್ಟ್ ಕೊಡಿಸ್ಬೇಕು? ಹೆಂಡತಿ ಅಂದ್ಲು, ಅಲ್ರಿ ಅಟ್ಲೀಸ್ಟ್ ನೀವು ಕೊಡಿಸುವಂಥ ಗಿಫ್ಟ್ ಒಂದು ವರ್ಷರೇ ಬಾಳ್ಕಿ ಬರ್ಬೇಕು ಅಂಥದ್ದು ಕೊಡಿಸ್ರಿ ಅಂದ್ಲು. ಏನಂದ್ಲು? ನೀವು ಕೊಡಿಸುವ ಗಿಫ್ಟ್ ಅಟ್ಲೀಸ್ಟ್ ಒಂದು ವರ್ಷರೇ ಬಾಳ್ಕಿ ಬರ್ಬೇಕು ಅಂಥದ್ದು ಕೊಡಿಸ್ರಿ ಅಂದ್ಲು. ಅವಾಗ ಗಂಡ ಮರುದಿನ ಹೋಗಿ 2025 ಕ್ಯಾಲೆಂಡರ್ ತಂದು ಕೊಟ್ಟಂತ, ತಗೋ ಇದು ಜೀವನ ಒಂದು ವರ್ಷ ಬರ್ತೈತಿ ನಿನಗೆ ಅನ್ನ. ಹೌದಲ್ಲ? ಅಂದ್ರೆ ಸಾಂಸಾರಿಕ ಜೀವನವೇ ಆಗಿರಲಿ, ಸನ್ಯಾಸ ಜೀವನವೇ ಆಗಿರಲಿ, ನಾವು ಪ್ರತಿ ಕ್ಷಣ ಸಂತೋಷದಿಂದ ಕಳಿಬೇಕು, ನಕ್ಕೊಂತ ಬದುಕಬೇಕು ಈ ಭೂಮಿ ಮೇಲೆ, ಪ್ರೇಮದಿಂದ ಬದುಕಬೇಕು, ಬಹಳ ಚಿಂತೆ ಮಾಡಬಾರ್ದು. ಯಾಕಂದ್ರ ಬಾಡಿಗೆದಾರರು ನಾವುಗಳಿಲ್ಲಿ, ಸುಮ್ಮನೆ ಬಾಡಿಗೆ ಇರಾಕ್ ಬಂದವ್ರು ನಾವು, ಖಾಯಂ ಇರಾಕ್ ಬಂದವ್ರಲ್ಲ, ಹೌದಲ್ಲ? ಅದಕ್ಕೆ ನಕ್ಕೊಂತ ಬದುಕಬೇಕು, ಪ್ರೇಮದಿಂದ ಬದುಕಬೇಕು. ಯಾಕೆ ಪ್ರೇಮದಿಂದ ಬದುಕಬೇಕು? ನಮ್ಮ ಅಂತರಾಳದೊಳಗ ನಿಷ್ಕಲ್ಮಶವಾದ ಪ್ರೇಮ ತುಂಬಿತ್ತು ಅಂದ್ರ ಅದು ಏನು ಬದಲಾವಣೆ ಮಾಡ್ತೈತಿ, ಹೌದಲ್ಲ? ಮನುಷ್ಯ ಯಾಕೆ ಪ್ರೇಮದಿಂದ ಬದುಕಬೇಕು? ಒಂದು ಸಣ್ಣ ಘಟನೆ ಹೇಳ್ತೀನಿ ನಿಮ್ಗೆ. ಮೊನ್ನೆ ಜಾತ್ರೆ ಒಬ್ರು ಸ್ವಾಮಿಗಳು ಬಂದಿದ್ರು, ನೇತೃತ್ವ ಅವ್ರದೇ ಇತ್ತು. ಅವರು ಫಂಕ್ಷನ್ ಬಂದಾಗ ಅವ್ರನ್ನ ಹೈವೇ ಮೇನ್ ಹೈವೇ ತನ ಬಿಟ್ಟು ಬರಕಂತ ಅವ್ರ ಜೊತೆಗೆ ಹೋಗಿದ್ದೆ. ಎಸ್ಕಾರ್ಟ್ ತಗೊಂಡು ಹೋಗಿದ್ವಿ. ಎಸ್ಕಾರ್ಟ್ ಅಂದ್ರೆ ಆ ಪೊಲೀಸರು ವೈ ವೈ ಅಂತ ಒದರ್ಸ್ಕೊಂತ ಬರ್ತಾರಲ್ಲ, ಅದು ಎಸ್ಕಾರ್ಟ್. ಆ ಎಸ್ಕಾರ್ಟ್ ತಗೊಂಡು ಅವ್ರನ್ನ ಬಿಟ್ಟು ಬರಕ್ ಹೋಗಿದ್ವಿ, ಟ್ರಾಫಿಕ್ ಇತ್ತಂತೇಳಿ. ಮುಂದೆ ಪೊಲೀಸರದ್ದು ಎಸ್ಕಾರ್ಟ್ ಇತ್ತು, ಹಿಂದೆ ಸ್ವಾಮಿಗಳ ಕಾರ. ನಾ ಅವ್ರ ಜೊತೆಗೆ ಹೊಂಟಿದ್ದೆ ಮಾತಾಡ್ಕೊಂತ. ಅವಾಗೆಲ್ಲ ಮುಂದೆ ಎಸ್ಕಾರ್ಟ್ ಹೋಗ್ತಿತ್ತು, ಹಿಂದೆ ಅವ್ರ ಕಾರ್ನ್ಯಾಗ ನಾ ಮಾತಾಡ್ಕೊಂತ ಹೊಂಟಿದ್ದೆ. ಅವರು ನನಗೆ ಕೇಳಿದರು, ಅಲ್ಲ ನನಗೆ ಡ್ರಾಪ್ ಮಾಡೋಕ್ಕಂತ ಹೊಂಟಿದ್ದಿ, ನೀ ರಿಟರ್ನ್ ಮಠಕ್ಕೆ ಹೆಂಗೆ ಹೋಗ್ತಿ ಅಂದರು. ನಾ ಅಂದೆ, ಎಸ್ಕಾರ್ಟ್ ತಂದಿವ್ರಿ, ಎಸ್ಕಾರ್ಟ್ನಾಗ ಹೋಗ್ತೀನಿ ಅಂದೆ. ಅವ್ರು ಭಾಳ ಆತ್ಮೀಯರಿದ್ದರು, ನನಗೆ ತಮಾಷೆ ಮಾಡಿದರು, ಎಲ್ಲರೂ ಸ್ವಾಮಿಗಳಾದ್ಮೇಲೆ ಎಸ್ಕಾರ್ಟ್ನಾಗ ಅಡ್ಡಾಡ್ತಾರ, ನೀ ಈಗ ಎಸ್ಕಾರ್ಟ್ನಾಗ ಅಡ್ಡಾಡಕತ್ತಿ ಅಂದ್ರೆ. ನನಗೂ ಖುಷಿ ಅನ್ನಿಸ್ತು, ಯಾಕಂದ್ರೆ ರಿಟರ್ನ್ ಬರುವಾಗ ಎಸ್ಕಾರ್ಟ್ನಾಗ ಬರ್ತೀವಿ, ಅವ್ರು ಪೊಲೀಸರು ಸೈರನ್ ಮಾಡ್ತಾರೆ, ಎಲ್ಲರೂ ದಾರಿ ಬಿಡ್ತಾರೆ, ಬೇಗ ಮಠಕ್ಕೆ ಬರ್ಬೋದು ಅಂತ ನಾ ಅನ್ಕೊಂಡೆ. ದುರಾದೃಷ್ಟವಶಾತ್ ಬರುವಾಗ ನಾ ಎಸ್ಕಾರ್ಟ್ನಾಗೆ ಬಂದೆ, ಪೊಲೀಸರು ಸೈರನ್ ಮಾಡಲಿಲ್ಲ. ಭಾಳ ಟ್ರಾಫಿಕ್ ಇತ್ತು, ಹೈವೇದಿಂದ ಮಠಕ್ಕೆ ಬರ್ಬೇಕು 46 ನಿಮಿಷ ಟೈಮ್ ತಗೊಂತು. ನಾ ಅಂದೆ, ಸುಮ್ಮನೆ ನಡ್ಕೊಂತ ಬಂದಿದ್ರೆ ಬೇಷಿತ್ತಂದೆ ನಾ, ಯಾಕಂದ್ರೆ ದೌಡ್ ಬರ್ತಿದ್ದೆ. ನಾ ಮಠಕ್ಕೆ ಬಂದ ಮ್ಯಾಲ, ಮಠದ ಆವರಣದೊಳಗೆ ಬಂದ ಮ್ಯಾಲ ಆ ಪೊಲೀಸಕ್ಕೆ ಕೇಳಿದೆ, ಸರ ಹೆಂಗಿದ್ರು ಎಸ್ಕಾರ್ಟ್ನಾಗ ಬಂದೀವಿ, ಸೈರನ್ ಮಾಡ್ಬೋದಿತ್ತಲ್ರಿ ಅಂದೆ. Suddenly he replied one extraordinary message, really that is touched my heart. ಅವರೊಂದು ಅದ್ಭುತವಾದ ಸಂದೇಶ ಹೇಳಿದರು, ಒಂದು ಚಲೋ ಮಾತು ಹೇಳಿದರು. ಈಗಲೂ ನೆನಪು ಮಾಡ್ಕೊಂಡ್ರೆ ಅದು ನನ್ನ ಮನಸ್ಸು ವೈಬ್ರೇಷನ್ ಆಗ್ತದೆ. ನಾ ಪೊಲೀಸರಿಗೆ ಕೇಳಿದೆ, ಸರ್ ಹೆಂಗಿದ್ರು ಎಸ್ಕಾರ್ಟ್ನಾಗೆ ಬಂದೀವಿ, ಸೈರನ್ ಮಾಡ್ಬೋದಿತ್ತಲ್ಲ. ಆ ಪೊಲೀಸ್ ಒಂದು ಚಲೋ ಮಾತು ಹೇಳ್ತಾನ. ಅವ್ರಂತಾರ, ಅಪ್ಪೋರ ಸರ್ಕಾರದವರು ಎಸ್ಕಾರ್ಟ್ ಕೊಟ್ಟು ವಾಯು ವಾಯು ಅಂತ ಒದರ್ಸ್ಕೊಂತ ಹೋಗಂತ ಹೇಳ್ಯಾರ. ನಮಗ ಎಸ್ಕಾರ್ಟ್ ಕೊಟ್ಟು ಸೈರನ್ ಮಾಡ್ಕೊಂತ ಹೋಗ್ರಿ ಅಂತ ಸರ್ಕಾರದವ್ರು ಹೇಳ್ಯಾರ. ಆದ್ರೆ ಸುಮ್ನ ಸೈರನ್ ಮಾಡಿ ನಮ್ಮ ಮುಗ್ಧ ಜನಗಳಿಗೆ ತೊಂದರೆ ಕೊಡಬೇಡ್ರಿ ಅಂತ ಗವಿಸಿದ್ದಪ್ಪಜ್ಜವ್ರು ಹೇಳ್ಯಾರ, ಗವಿಸಿದ್ದಪ್ಪಜ್ಜವ್ರು ಹೇಳ್ಯಾರ. ಅಂದ್ರ ಒಂದು ನಿಷ್ಕಲ್ಮಶವಾದ ಪ್ರೇಮ ಏನು ಮಾಡ್ತೈತಿ? ನಿಜವಾಗ್ಲೂ ನಮ್ಮೊಳಗೆ ಪ್ರೇಮ ತುಂಬಿತ್ತು ಅಂದ್ರ ಆ ಪ್ರೇಮ ಏನು ಮಾಡ್ತೈತಿ? ಆ ಪ್ರೇಮದಿಂದ ಏನು ಬದಲಾವಣೆ ಆಗ್ತೈತಿ ಅಂದ್ರ ಇನ್ಸಾನ ಭಗವಾನ ಹೋ ಜಾತಾ ಹೈ. ಒಬ್ಬ ಸಾಮಾನ್ಯ ಮನುಷ್ಯ ಕೂಡ ದೇವನಾಗಬಹುದು. ನಿಜವಾಗ್ಲೂ ನಮ್ಮೊಳಗೆ ಪ್ರೇಮ ಇದ್ರ ಆ ಮನುಷ್ಯನನ್ನ ದೇವನನ್ನಾಗಿ ಮಾಡ್ತದ ಅನ್ನೋದಕ್ಕ ನಮ್ಮ ಅಜ್ಜೋರು ಒಂದು ಜ್ವಲಂತವಾದ ಸಾಕ್ಷಿ. ಅದರ ಜೊತೆಗೆ ಇನ್ನೂ ಒಂದು ಸಂತೋಷದ ವಿಷಯ ಏನಂದ್ರ, ಸಮುದ್ರವನ್ನು ಮುಟ್ಟಿದ ನದಿಗಳೆಲ್ಲ ಸಮುದ್ರ ಬಪ್ಪವಯ್ಯ ಎನ್ನುವಂತೆ ಅವರ ದಾರಿಯಲ್ಲೇ, ಅಂದ್ರೆ ಅವರು ಹಾಕಿಕೊಟ್ಟ ಪ್ರೇಮದ ಮಾರ್ಗದಲ್ಲೇ ನಡೆಯುತ್ತಿರುವಂಥವರು ನನ್ನ ಆತ್ಮೀಯ ಗೆಳೆಯರು, ನನ್ನ ಪ್ರಾಣ ಸ್ನೇಹಿತರು ಶ್ರೀ ವೀರೇಶ್ ದೇವರು. ಯಾಕಂದ್ರೆ ನಾನು ತುಂಬ ಹತ್ತಿರದಿಂದ ನೋಡಿದವನು ಆಗಿರೋದ್ರಿಂದ ಹೇಳ್ತಾ ಇದ್ದೀನಿ. ಅವ್ರ ಮನಸ್ಸು ಕೂಡ ಮಗುವಿನಂಥ ಮನಸ್ಸು, ನಿಷ್ಕಲ್ಮಶವಾದ ಅಂತಃಕರಣ, ನಿರ್ಮಲ ಹೃದಯ. ಇಂಥ ವ್ಯಕ್ತಿಗಳು ಕಂಡಾಗ ನಿಜವಾಗ್ಲೂ ಸಂತೋಷ ಆಗ್ತದೆ. ಯಾಕಂದ್ರೆ ನಾವು ಈ ಜಗತ್ತಿಗೆ ಬಂದಿರೋದು ಪ್ರೇಮದಿಂದ ಬದುಕೋದಕ್ಕೆ ವಿನಃ ದ್ವೇಷದಿಂದ ಬದುಕೋದಕ್ಕಲ್ಲ. ಒಬ್ಬ ವ್ಯಕ್ತಿಯನ್ನು ಕೊಲ್ಲೋದಕ್ಕೆ ಬಹಳಷ್ಟು ಆಯುಧಗಳಿರ್ಬೋದು, ಬಹಳಷ್ಟು ಸಾಧನಗಳಿರ್ಬೋದು, ಆದರೆ ಆ ವ್ಯಕ್ತಿಯನ್ನು ಗೆಲ್ಲೋದಕ್ಕಿರುವಂಥ ಒಂದು ಆಯುಧ, ಒಂದು ಸಾಧನ, ಒಂದು ಮಾರ್ಗ ಅಂದ್ರೆ ಅದು ಕೇವಲ ಪ್ರೇಮ ಮಾರ್ಗ. ಪ್ರೇಮದಿಂದ ಮಾತ್ರ ಜಗತ್ತನ್ನು ಗೆಲ್ಲೋಕೆ ಸಾಧ್ಯ. ಅದಕ್ಕೆ ನಾವು ಹೆಂಗಿರ್ಬೇಕು? ಪ್ರೇಮದಿಂದ ಬದುಕಬೇಕು, ಪ್ರೇಮಮಯಿಯಾಗಿ ಬದುಕಬೇಕು. ಯಾಕಂದ್ರೆ ನಾವು ಕಾಯಂ ಇರಕ್ಕೆ ಬಂದವರಲ್ಲ, ಸುಮ್ಮನೆ 3 ದಿನ ಈ ಜಗತ್ತು ನೋಡಿ ಹೋಗಕ್ಕೆ ಬಂದೀವಿ. ನಕ್ಕೋತ್ ಬದುಕಬೇಕು, ಪ್ರೇಮದಿಂದ ಬದುಕಬೇಕು, ಭಾಳ ತಲೆ ಕೆಡಿಸ್ಕೋಬಾರ್ದು. ನಾವು ಸಣ್ಣ ಪುಟ್ಟ ವಿಷಯಗಳಿಗೆ ಭಾಳ ತಲೆ ಕೆಡಿಸ್ಕೋತೀವಿ, ಭಾಳ ಟೆನ್ಷನ್ ಮಾಡ್ಕೊತೀವಿ, ಭಾಳ ಚಿಂತೆ ಮಾಡ್ತೀವಿ, ಹೌದಲ್ಲ? ಭಾಳ ಚಿಂತೆ ಮಾಡಬಾರ್ದು. ಯಾಕಂದ್ರೆ ಚಿಂತಾಯಾಶ್ಚ ಚಿತಾಯಾಶ್ಚ ಬಿಂದು ಮಾತ್ರಂ ವಿಶಿಷ್ಯತೆ, ಚಿತಾ ದಹತಿ ನಿರ್ಜೀವಂ ಚಿಂತಾ ದಹತಿ ಜೀವನಂ. ಚಿತೆ ಸತ್ತವನನ್ನು ಸುಟ್ರ ಚಿಂತೆ ಬದುಕಿದವನನ್ನು ಸುಡ್ತೈತಿ ಅಂತ ಹೇಳ್ತಾರ. ಅಂದ್ರೆ ಅರ್ಥ ಇಷ್ಟೇ, ಚಿಂತೆ ಮಾಡೋದ್ರಿಂದ ಏನಾಗ್ತದ? ದುಃಖ ಆಗ್ತದ. ಚಿಂತೆ ದುಃಖ ಕೊಡ್ತದ, ಕಣ್ಣೀರು ಕೊಡ್ತದ, ಹೌದಲ್ಲ? ಅದಕ್ಕೆ ಭಾಳ ಚಿಂತೆ ಮಾಡಬಾರ್ದು, ಭಾಳ ತಲೆ ಕೆಡಿಸ್ಕೋಬಾರ್ದು. ನಾವು ಹಂಗಲ್ಲ, ಭಾಳ ಚಿಂತೆ ಮಾಡ್ತೀವಿ, ಭಾಳ ಟೆನ್ಷನ್ ಆಗ್ತೀವಿ, ಸಣ್ಣ ಪುಟ್ಟ ವಿಷಯಗಳಿಗೆ ಭಾಳ ತಲೆ ಕೆಡಿಸ್ಕೋತೀವಿ, ಹೌದಿಲ್ಲ? ಒಬ್ಬ ಹುಡುಗಂದ ಮದುವೆ ನಡೆದಿತ್ತಂತ, ಮದುವೆ. ಆ ಮದುವೆ ಒಳಗೆ ಎಲ್ಲರೂ ಬಂದಿದ್ರು, ಅವ್ರ ಅಜ್ಜ ಬಂದಿದ್ದಿಲ್ಲ. ಹುಡುಗಂದ ನಮ್ಮ ಅಜ್ಜಲ್ಲೇ ನಂದ. ಆ ಹುಡುಗನ ಅಪ್ಪ ಅಂದ, ಅಜ್ಜನ ತೊಗೊಂಡು ಏನು ಮಾಡ್ತಿ, ಸುಮ್ ತಾಳಿ ಕಟ್ಟ ಅಂದ. ಆ ಹುಡುಗಂತೂ ಏ ಇಲ್ಲ ಇಲ್ಲ, ನಮ್ಮ ಅಜ್ಜ ಅಂದ್ರೆ ಗುಡ್ಡ ಗುಡ್ಡ ಇದ್ದಂಗೆ, ನಮ್ಮ ಅಜ್ಜ ಇದ್ರೆ ತಾಳಿ ಕಟ್ತೀನಂದ. 4 ಮಂದಿ ಹೋಗಿ ಮುದುಕನ ಹೊತ್ಕೊಂಬಂದ್ರಂತ. ಮುದುಕ್ ಬಂತು, ಬಂದು ಕುಂತು. ಅವಾಗ ಮೊಮ್ಮಗನಿಗೆ ಸಂತೋಷ ಆಯಿತು, ತಾಳಿ ಕಟ್ಟಿದ. ಮದುವೆ ಎಲ್ಲ ಮುಗೀತು. ಎಲ್ಲ ಆದ್ಮೇಲೆ ಗ್ರೂಪ್ ಫೋಟೋ ತೆಗೆಸ್ಬೇಕಲ್ಲ, ಫ್ಯಾಮ್ಲಿ ಫೋಟೋ. ಮುದುಕನ್ನ ನಡಬರಕ್ಕೆ ಕುಂದಿರ್ಸಿ ಸುತ್ತ ನಿಂತರು. ಫೋಟೋಗ್ರಾಫರ್ ಬಂದ, ಸ್ಮೈಲ್ ಪ್ಲೀಸ್ ಅಂದ. ಎಲ್ಲರೂ ನಗಾಕತ್ರು. ಮುದುಕ ಟಾವಿಲ್ ತಗೊಂಡು ಕಣ್ಣು ಒರೆಸ್ಕೊಂಡ. ಮಂದಿ ಅಂದ್ರು, ಸಂತೋಷದ ಕಾರ್ಯಕ್ರಮ ನಡೆದೈತಿ, ಎಲ್ಲ ಚಲೋ ನಡೆದೈತಿ, ಈ ಮುದುಕಿಗೆ ಏನು ಬಂದಿರ್ಬೇಕು ಹೋಗೋದಂದ್ರು. ಮುದುಕ ಅಳ್ಳಾಕತ್ತೈತಿ, ಇದು ಯಾಕೆ ಅಳತೈತಿ ಕೇಳೋಣ ಕೇಳ್ರಿ ಮುದುಕಗಂದ್ರು. ಹೋಗಿ ಯಾರೋ ಕೇಳಿದ್ರು, ಯಾಕೋ ಅಜ್ಜ ಏನಾಗೈತಿ? ಮುದುಕ ಕಣ್ಣು ಒರೆಸ್ಕೊಂತ ಹೇಳಿದ, ಈ ಟೈಮಿಗೆ ಮುದುಕಿದ್ರೆ ಬೇಷಿತ್ತು.
ಏನಂದ? ಈ ಟೈಮಿಗೆ ಮಗ್ಗಲದಾಗ ಮುದುಕಿದ್ರೆ ಬೇಷಿತ್ತು. ಮುದುಕಿ ಹೋಗಿ 30 ವರ್ಷ ಆಗೈತಿ, ಅವ ಇನ್ನೂ ಅಳಕತ್ತಾನ, ಹೌದಲ್ಲ? ಅವಾಗ ಅವ ಮೊಮ್ಮಗ ಏನಿದ್ನಲ್ಲ, ಅವ ಅಂದ,
ನಮ್ಮಪ್ಪ ಹೇಳಿದ್ದ ಬರಬ್ಬರಿ ಐತಿ,
ಇವನಿಗೆ ಎಲ್ಲಿ ಒಗದಿದ್ರೆ ಅಲ್ಲೇ ಒಗದ್ ಬರ್ರಿ ಅಂದವ, ಹೌದಲ್ಲ? ಅಂದ್ರ ಆ ಮುದುಕ ಸುಮ್ಮನೆ ನಕ್ಕೊಂತ ಕೂತಿದ್ದ ಅಂದ್ರ ಒಂದು ಚಲೋ ಫೋಟೋ ಬರ್ತಿತ್ತು.
ಅವಾಗ ಕುಂತಲ್ಲೇ ಊಟದ ತಾಟ
ಬರ್ತಿತ್ತು, AC ಕಾರ್ನಾಗ ಮನೆಗೆ ಬರ್ತಿದ್ದ, ಹೌದಲ್ಲ? ಅಂದ್ರ ನಾವ್ ಈ ಜಗತ್ತಿಗೆ ಬಂದಿದ್ದು ಎದಕ್ಕ? ಕಣ್ಣೀರ್ ಹಾಕಕ್ ಬಂದಿವೇನು? ದುಃಖ ಪಡಕ್ ಬಂದಿವೇನು? ಇಲ್ಲ. ನಕ್ಕೋತಿರೋದು, ಸಂತೋಷದಿಂದ ಇರೋದು, ಮತ್ತ ಗೊತ್ತಿರೋದು. ಏನು ಗೊತ್ತಿರೋದು? ಅವೇ ಖಾಯಂ ಇರಂಗಿಲ್ಲ. ಇನ್ನು ನಮಗೆ ಬಂದಿರೋ ಕಷ್ಟಗಳೆಲ್ಲಿ ಖಾಯಂ ಇರ್ತಾವ, ಹೌದಲ್ಲ? ಯಾರು ಇರ್ತೀವಿ? ಒಂದು 100-150 ವರ್ಷ ಆದ್ಮೇಲೆ ಇಲ್ಲಿ ಯಾರು ಇರ್ತೀವಿ? ಪ್ರವಚನ ಕೇಳಿದವ್ರು ನೀವು ಇರಲ್ಲ, ಪ್ರವಚನ ಹೇಳಿದವ್ರು ನಾ ಅಂತೂ ಮೊದಲೇ ಇರಲ್ಲ, ಹೌದಲ್ಲ? ಅದಕ್ಕೆ ಹೆಂಗಿರ್ಬೇಕು ಈ ಜಗತ್ತಿನೊಳಗೆ? ಭಾಳ ತಲೆ ಕೆಡಿಸ್ಕೋಬಾರ್ದು, ಭಾಳ ತಾಪ ಮಾಡ್ಕೋಬಾರ್ದು, ನಕ್ಕೋಂತಿರೋದು, ಪ್ರೇಮದಿಂದ ಇರೋದು, ಭಾಳ ಚಿಂತೆ ಮಾಡ್ಲಾರ್ದಂಗೆ ಇರೋದು. ಯಾಕೆ ಭಾಳ ಚಿಂತೆ ಮಾಡಬಾರ್ದಂದ್ರೆ, ಚಿಂತೆ ಏನು ಮಾಡ್ತದ? ದುಃಖ ಕೊಡ್ತದ. ಚಿಂತೆ ಏನು ಮಾಡ್ತದ? ಕಣ್ಣೀರು ಕೊಡ್ತದ. ಅದಕ್ಕೆ ನಾವು ಭಾಳ ಚಿಂತೆ ಮಾಡಬಾರ್ದು. ನೋಡ್ರಿ, ನಾವು ಇಲ್ಲೊಂದು ಈಗ ಬ್ರಿಡ್ಜ್ ಇರ್ತೈತಿ, ಬ್ರಿಡ್ಜ್. ಆ ಬ್ರಿಡ್ಜ್ ಭಾಳ ಚಲೋ ಐತೆ ಅಂತೇಳಿ ಯಾರನ್ನ ಬ್ರಿಡ್ಜಿನ ಮೇಲೆ ಮನೆ ಕಟ್ತಾರೇನು? ಇಲ್ಲ. ಬ್ರಿಡ್ಜ್ ಇರೋದು ಎದಕ್ಕೆ? ಮನೆ ಕಟ್ಟೋದಕ್ಕಲ್ಲ. ಬ್ರಿಡ್ಜ್ ಇರೋದು ಎದಕ್ಕೆ? ಅಲ್ಲಿ ವಸ್ತಿ ಇರೋದಕ್ಕಲ್ಲ, ಸುಮ್ಮನೆ ದಾಟಿ ಹೋಗೋದಕ್ಕೆ. ಹಂಗೆ ಬದುಕು ಅನ್ನುವಂಥದ್ದು ಕೂಡ ಎದಕ್ಕೆ ಐತಿ ಅಂದ್ರೆ ಸುಮ್ಮನೆ 3 ದಿನ ಅನುಭವಿಸಿ ಹೋಗೋದಕ್ಕಿರೋದು, ಖಾಯಂ ಇರೋದಕ್ಕಲ್ಲ. ನಾವ್ಯಾರು ಇಲ್ಲಿ ಖಾಯಂ ಇರಕ್ಕೆ ಬಂದಿಲ್ಲ, ಮತ್ತು ಖಾಯಂ ಇರ್ತೀವಪ್ಪ ಅಂದ್ರೆ ಈ ನಿಸರ್ಗವು ಕೂಡ ನಮ್ಮನ್ನು ಖಾಯಂ ಇರಕ್ಕೆ ಬಿಡಂಗಿಲ್ಲ. ಅದಕ್ಕೆ ನಾವು ಹೆಂಗಿರ್ಬೇಕು? ನಕ್ಕೊಂತಿರ್ಬೇಕು, ಪ್ರೇಮದಿಂದ ಇರಬೇಕು, ಭಾಳ ಚಿಂತೆ ಮಾಡಬಾರದು.
ಮಾಲಿ ಆವತ್ ದೇಖ ಕರ್
ಕಲಿಯಾ ಕಹೇ ಪುಕಾರಕ್ಕೆ, ಆಜ್ ಮೇರಿ ಬಾರಿ ಕಲ್ಲು ಹೋಗಿ ತೇರಿ ಬಾರಿ. ಒಬ್ಬ ಹೂವು ಹರ್ಕೊಂಡು ಹೋಗಕ್ಕೆ ಬಂದ, ಹೂಗಳನ್ನು ಹರ್ಕೊಂಡು ಹೊಂಟಿದ್ದ. ಅಲ್ಲಿದ್ದ ಮೊಗ್ಗೆಗಳು ಅದನ್ನು ನೋಡಿ ನಗ್ತಾವಂತ. ಅವಾಗ ಹೂಗಳಂತವ, ಯಾಕೆ ನಗ್ತಿರೋ ಕೋಡಿಗಳೇ, ಇವತ್ತು ನಾವ್ ಅರಳಿವಿ, ನಮ್ಮನ್ನು ಹರ್ಕೊಂಡು ಹೊಂಟಾರ, ನಾಳೆಗೆ ನೀವು ಅರಳಿರಿ, ನಿಮ್ಮನ್ನು ಹರ್ಕೊಂಡು ಹೋಗ್ತಾರ. ಎಂತ ಅದ್ಭುತವಾದ ಸಂದೇಶ. ಅದಕ್ಕೆ ನಾವು ಹೆಂಗೆ ಬದುಕಬೇಕು ಈ ನಿಸರ್ಗದೊಳಗಂದ್ರೆ, ಒಂದು ಗಿಡ ಬದುಕಿದಂತೆ, ಒಂದು ಪಕ್ಷಿ ಬದುಕಿದಂತೆ ನಾವು ಹೆಂಗೆ ನಕ್ಕೋಂತ ಬದುಕೋದು, ಸಂತೋಷವಾಗಿರೋದು, ಪ್ರೇಮದಿಂದ ಇರೋದು. ಹಂಗೆ ಬದುಕಬೇಕಂದ್ರೆ ನಮಗೇನು ಗೊತ್ತಿರಬೇಕು? ಈ ನಿಸರ್ಗದ ಸತ್ಯ ಗೊತ್ತಿರಬೇಕು. ಆ ನಿಸರ್ಗದ ಸತ್ಯ ಯಾವುದು? ದೇವನ ಮನೆ ಇದು, ಈ ಜಗವೆಲ್ಲ ಬಾಡಿಗೆದಾರರು ನಾವುಗಳೆಲ್ಲ. ಶರಣಾರ್ಥಿ.